ಎಲ್ರಿಗೂ ನಮಸ್ಕಾರ. mahaguru aduge maneಗೆ ಬದನೆಕಾಯಿ ಪಲ್ಯ ಮಾಡೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿ. ಈರುಳ್ಳಿ ಒಂದು 2 ಪೀಸ್ ತೊಗೊಂಡಿದ್ದೀವಿ, ಕರಿಬೇವು ತೊಗೊಂಡಿದ್ದೀವಿ, ಟೊಮೊಟೊ ತೊಗೊಂಡಿದ್ದೀವಿ 3 ಪೀಸು. ಬದನೆಕಾಯಿ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿದ್ದೇವೆ. ನೀರಲ್ಲಿ ಹಾಕಿದ್ರೆ ಬೇಗ ಬೇಯುತ್ತೆ, ಇಲ್ಲಾಂದರೆ ಬೇಗ ಬೇಯಲ್ಲ. 4 ಟೀಸ್ಪೂನ್ ಎಣ್ಣೆ, ಸಾಸಿವೆ ಜೀರಿಗೆ ಅರ್ಧ ಅರ್ಧ ಟೀಸ್ಪೂನು, ಕಡಲೆ ಬೀಜದ ಪುಡಿ ಮಾಡಿಟ್ಟಿದ್ದೀವಿ. ಪುಡಿ 1 ಕಪ್ ತೊಗೊಂಡಿದ್ದೀವಿ ಇಲ್ಲಿ. ಮತ್ತು ಹುಣಸಿನ ಹುಳಿ ತೊಗೊಂಡಿದ್ದೀವಿ, ಒಂದು ನಿಂಬೆ ಗಾತ್ರದಲ್ಲಿ ಹುಳಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಗರಂ ಮಸಾಲ ಮತ್ತು ಉಪ್ಪು ಎರಡು ತೊಗೊಂಡಿದ್ದೀವಿ. ಯಾವುದಾದ್ರೂ ಗರಂ ಮಸಾಲ ಓಕೆ. ಸ್ವಲ್ಪ ಖಾರದ ಪುಡಿ ಮತ್ತು ಅರಿಶಿಣ ಚುಟುಕೆ ಅಷ್ಟು ಆದರೆ ಓಕೆ. ಇದರಲ್ಲಿ ಇನ್ನೊಂದೆರಡು ಐಟಮ್ ಇದೆ, ಅದು ಹೇಳ್ತೀನಿ ನಿಮ್ಗೆ ಏನಂತ ಅಡುಗೆ ಮಾಡುವಾಗ. ಕೊತ್ತಂಬರಿ ಮತ್ತು ಕಸ್ತೂರಿ ಮೆಂತಿ ಎರಡು ಬೇಕು, ಮತ್ತು ಸ್ವಲ್ಪ ಬೆಲ್ಲ ಬೇಕು ಒಂದು ನಿಂಬೆ ಹಣ್ಣಿನ ಗಾತ್ರದಲ್ಲಿ. ಇಷ್ಟು ಐಟಮ್ ಆದರೆ ಸಾಕು, ಎಣ್ಣೆ ಬದನೆಕಾಯಿ ಆರಾಮಾಗಿ ಮಾಡ್ಬೋದು. ಈ ಥರ ನೀಟಾಗಿ ಜೋಡಿಸ್ಕೊಂಡಿದ್ದೀವಿ ನೋಡಿ. ಇದರಲ್ಲಿ ಇನ್ನು ಬೆಲ್ಲ, ಕೊತ್ತಂಬರಿ ಮತ್ತು ಕಸ್ತೂರಿ ಮೆಂತಿ ಈ 3 ಐಟಮ್ ಇಲ್ಲ ಹಾಕುವಾಗ ಹೇಳ್ತೀನಿ. ಇವಾಗ ನೋಡಿ ಮಾಡೋ ವಿಧಾನ. ಎಣ್ಣೆ ಕಾಯ್ದಿದೆ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಸಿಡಿದಾದ್ಮೇಲೆ ಕರಿಬೇವು ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀವಿ. ಇವಾಗ ಈರುಳ್ಳಿ ಚೆನ್ನಾಗಿ ರೆಡ್ ಕಲರ್ ಬರೋವರೆಗೂ, ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಬಾಡಿಸ್ಕೋಬೇಕು. ಕಸ್ತೂರಿ ಮೆಂತಿ ನೋಡಿ ಹಾಕ್ತಾಯಿದ್ದೀನಿ ಇವಾಗ. ಕಸ್ತೂರಿ ಮೆಂತಿ ಯಾಕೆ ಹಾಕ್ಬೇಕಂದ್ರೆ ಉಪ್ಪು ಖಾರ ಮ್ಯಾನೇಜ್ ಮಾಡುತ್ತೆ, ಒಂದು ಲೆವೆಲ್ ತೊಗೊಂಬರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಿಮಗೆ ಟೇಸ್ಟ್ ಬಾಯಿಗೆ ತವಾಗಿ ತೊಗೊಂಬರುತ್ತೆ. ಟೊಮೊಟೊ ಹಾಕ್ತಾಯಿದ್ದೀವಿ ಇವಾಗ. ಟೊಮೊಟೊ ಹಾಕೊಂಡು ಚೆನ್ನಾಗಿ ಇದು ಮಾಡಬೇಕು. ಸ್ವಲ್ಪ ಟೊಮೊಟೊ ಚೆನ್ನಾಗಿ ಬಾಡಬೇಕು, ಬಾಡೋವರೆಗೂ ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಬದನೆಕಾಯಿ ಹಾಕ್ತಾಯಿದ್ದೀವಿ ಇವಾಗ. ಇದು ಫುಲ್ ಬದನೆಕಾಯಿ ನಾಲ್ಕು ನಾಲ್ಕು ಹೋಳು ಮಾಡಿದ್ದೀವಿ. ಅದರಲ್ಲಿ ಫುಲ್ ಬಿಡಿ ಬಿಡಿಯಾಗಿ ಮಾಡಿಲ್ಲ. ಮೇನ್ ಅಂದರೆ ಇದು ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಜಾಸ್ತಿನೇ ಇರಬೇಕು. ಆ್ಯಕ್ಚುಲಿ ರಿಯಲಾಗಿ ಈರುಳ್ಳಿ ಟೊಮೊಟೊ ಜಾಸ್ತಿ ಇದ್ರೆ ಜಾಸ್ತಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ಬದನೆಕಾಯಿ ಪಲ್ಯ. ನಾವು ನೀರು ಹಾಕೋತಾ ಇದ್ದೀವಿ, 3 ಕಪ್ ನೀರು ಹಾಕೋತಾ ಇದ್ದೀವಿ. ಗರಂ ಮಸಾಲೆ ಮತ್ತು ಉಪ್ಪು ಹಾಕಿದ್ದೀವಿ, ಅರಿಶಿಣ ಮತ್ತು ಖಾರದ ಪುಡಿ. ನೀರು ಹಾಕಿ ಒಂದು 2 ನಿಮಿಷಕ್ಕೆ ಹಾಕ್ಬಿಡ್ಬೇಕು. ಈ ಕುದಿಯೋ ಸಮಯದಲ್ಲಿ ಕಡಲೆ ಪುಡಿ ಏನು ರುಬ್ಬಿ ಇಟ್ಕೊಂಡಿದ್ರಲ್ಲ ಅದು ಹಾಕೋಬೇಕು. ಕುದಿಬೇಕು, ನೀರು ಹಾಕಿದ ಮೇಲೆ ಉಪ್ಪು ಖಾರ ಎಲ್ಲ ಕುದಿಬೇಕು ಚೆನ್ನಾಗಿ.
ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಾದ್ಮೇಲೆ ಕಡಲೆ ಪುಡಿ ಇದು ಹಾಕೊಂಡಿಲ್ಲ, ಒಂದು ಲಿಂಬೆ ಹಣ್ಣು ಗಾತ್ರ ಬೆಲ್ಲ ಹೇಳಿದ್ರಿಂದ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಕಡಲೆ ಪುಡಿ ರುಬ್ಬಿಟ್ಕೊಂಡಿದ್ದಲ್ಲ ಕಡಲೆ ಬೀಜದ ಪುಡಿ ಅದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು ಇದು ಹಾಕಾದ್ಮೇಲೆ. ಆಮೇಲೆ ಬದನೆಕಾಯಿನೂ ಫುಲ್ ಬೇಯಬಾರ್ದು, ಸ್ವಲ್ಪ ಮೀಡಿಯಮಾಗಿ ಬೇಯಬೇಕು. ಮೀಡಿಯಮ್ಗಿಂತ ಜಾಸ್ತಿ 75% ಮಾತ್ರ ಬೇಯ್ದಿರ್ಬೇಕು ಬದನೆಕಾಯಿ. ಅವಾಗ ಚೆನ್ನಾಗಿ ಬರುತ್ತೆ ಬದನೆಕಾಯಿ ಪಲ್ಯ ಟೇಸ್ಟು. ಈ ಥರ ಮಾಡಿದೆ ನೋಡಿ. ಈ ಥರ ರಸ ರಸ ಇದ್ದಾಗ ನಿಮ್ಗೆ ರೈಸ್ ಜೊತೆನೂ ಚೆನ್ನಾಗಿರುತ್ತೆ ಅದು. ಸ್ವಲ್ಪ ರಸ ಜಾಸ್ತಿನೇ ಮಾಡ್ಕೊಬೇಕು ನೀವು. ಮತ್ತು ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ. ಚಪಾತಿ ಮಾಡಿದ್ರು ಓಕೆ, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಇವಾಗ ಇದಾಗಿದೆ. ಇವಾಗ ಕೊತ್ತಂಬರಿ ಹಾಕೋತಿದ್ದೀನಿ ನೋಡಿ, ಲಾಸ್ಟ್ ಅಂತಲ್ಲಿ ಕೊನೆ ಅಂತ ಇದು. ಉಪ್ಪು ಖಾರ ನೋಡಿಬಿಟ್ಟು ಹಾಕೋ. ಜೋಳದ ರೊಟ್ಟಿ ಮಾಡೋ ವಿಧಾನ ನೋಡೋಣ. ಜೋಳದ ಹಿಟ್ಟು ತೊಗೊಂಡಿದ್ದೀವಿ, ಅದಕ್ಕೆ ಬಿಸಿ ನೀರು ಹಾಕೋತಿದ್ದೀವಿ. ಬಿಸಿ ನೀರು ಹಾಕೊಂಡ್ರೆ ಸ್ವಲ್ಪ ಬೇಗ ಹರಿಯೋದಿಲ್ಲ, ಚೆನ್ನಾಗಿ ಬರುತ್ತೆ ರೊಟ್ಟಿ, ಗಟ್ಟಿ ಆಗೋದಿಲ್ಲ, ಮೆತ್ತ ಸ್ಮೂತಾಗಿ ಬರುತ್ತೆ, ಮೆತ್ತಗಾಗಿ ಬರುತ್ತೆ. ಹಿಟ್ಟು ಯಾವ ಥರ ಕಲಸೋದು ನೋಡಿ. ಬರೀ ಜೋಳದ ರೊಟ್ಟಿ ಮತ್ತು ಸ್ವಲ್ಪ ಬಿಸಿ ನೀರು, ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೇಕು ಜೋಳದ ರೊಟ್ಟಿಗೆ. ನಾವು ಹಿಟ್ಟನ್ನ ರೊಟ್ಟಿ ಕಲ್ಲು ಮೇಲೆ, ರೊಟ್ಟಿ ಕಲ್ಲು ಈ ಥರ ಇದೆ ನಮ್ಮ ಹತ್ರ ನೋಡಿ, ಆ ಥರ ಬಂತು ರೊಟ್ಟಿ. ಹಾಗೆ ಸ್ವಲ್ಪ ಮೇಲೆ ರೊಟ್ಟಿ ಹಾಕಾದ್ಮೇಲೆ ಒಂದು 2 ನಿಮಿಷಕ್ಕೆ ಮೇಲೆ ನೀರು ಸವರ್ಬೇಕು ಚೆನ್ನಾಗಿ ಎಲ್ಲ ಕಡೆ. ರೊಟ್ಟಿ ಆ ಥರ ತರ್ತಾರೆ. ಎಷ್ಟೇ ಫಸ್ಟ್ ಮಾಡಿ ಒಳ್ಳೆ ರೊಟ್ಟಿ ಬರುತ್ತೆ ನಮ್ಮದು ಹಿಟ್ಟು, ಆ ಥರ ಕ್ವಾಲಿಟಿಯಾಗಿ ಬರುತ್ತೆ. ಊರಿಂದನೇ ಬೀಸ್ಕೊಂಬರೋದು ಹಿಟ್ಟು. ಇಲ್ಲಿ ಅಷ್ಟೊಂದು ಮೀಲ್ಗಳು ಚೆನ್ನಾಗಿಲ್ಲ, ಊರಲ್ಲೇ ಹಾಕೊಂಬರೋದು. 100% ಜೋಳನೇ ಇರೋದು ಇದು. ರೊಟ್ಟಿ ಆ ಥರ ಬರ್ತದೆ, ಆ ಥರ ಬರ್ತದೆ ನೋಡಿ ರೊಟ್ಟಿ. ರೊಟ್ಟಿ ಮಾಡೋದು ಒಂದು ಕಲೆ ಇದ್ದಂಗೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ ರೊಟ್ಟಿ ಕಲಿಯೋದು. ಈ ಥರ ರೊಟ್ಟಿ ಚೆನ್ನಾಗಿ ಬೀಸ್ಕೊಂಡಿದೆ. ಎರಡನೇ ರೊಟ್ಟಿ ಮಾಡ್ತಾಯಿದ್ದಾರೆ.
ಕೈ ಮೇಲೆ ಹಾಕೊಂಡ್ಬಿಟ್ಟು ಹಂಚ್ ಮೇಲೆ ಹಾಕು. ಹಂಚ್ ಮೇಲೆ ಹಾಕಿ ಒಂದು 2 ನಿಮಿಷ ನೀರು ಹಾಕ್ಬೇಕು. ನೀರು ಹಚ್ಬೇಕು ಅದಕ್ಕೆ. ನೀರೆಲ್ಲೂ ಬಿಡ್ದಂಗೆ ಹಚ್ಬೇಕು, ಚೆನ್ನಾಗಿ ಬರುತ್ತೆ. ರೊಟ್ಟಿನ ತಿರುಗಿ ಹಾಕ್ಬೇಕು. ಆಮೇಲೆ ನೀರು ಆದಮೇಲೆ ರೊಟ್ಟಿ ತಿರುಗಿ ಹಾಕ್ಬೇಕು. ಇಲ್ಲಿ ನೋಡಿ ಯಾವ ಥರ ಬಂತು ರೊಟ್ಟಿ. ಮತ್ತೆ ಸ್ವಲ್ಪ ಬೈದಾದ್ಮೇಲೆ ಮತ್ತೆ ತಿರುಗಿಸಿ ಹಾಕ್ಬೇಕು. ತಿರುಗಿಸಿ ತಿರುಗಿಸಿ ಬೈದಾಗ ಚೆನ್ನಾಗಿ ಬೈತು ರೊಟ್ಟಿ. ಮತ್ತೆ ಇನ್ನೊಂದು ರೊಟ್ಟಿ ಮಾಡ್ತಾಯಿದ್ದಾರೆ ನೋಡಿ. ನೋಡಿ, ಕೈ ಮೇಲೆ ಹಾಕೊಂಡ್ಬಿಟ್ಟು ಹಾಕೋದು. ನೀರು ಒಂದು ಸ್ವಲ್ಪ ಬಿಡ್ದಂಗೆ ಹಾಕ್ಬೇಕು ರೊಟ್ಟಿ ಮೇಲೆ. ಬಟ್ಟೆ ತೊಗೋಬೇಕು, ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಸವರ್ಬೇಕು, ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಬಂತು ರೊಟ್ಟಿ. ಒಂದು 2 ನಿಮಿಷ ನೀರು ಆರುತ್ತೆ. ನೀರು ಆದಮೇಲೆ ರೊಟ್ಟಿ ತಿರುಗಿ ಹಾಕ್ಬೇಕು. ನೋಡಿ ಯಾವ ಥರ ಬಂತು ರೊಟ್ಟಿ. One most famous Uttara Karnataka roti ಮತ್ತು ಬದನೆಕಾಯಿ ಪಲ್ಯ ಎರಡು ಮಾಡಿದ್ವಿ ಇವತ್ತು ಇದರಲ್ಲಿ ಎಪಿಸೋಡಲ್ಲಿ. ರೊಟ್ಟಿ ಯಾವ ಥರ ಮಾಡಬೇಕು, ಬದನೆಕಾಯಿ ಪಲ್ಯ ಯಾವ ಥರ ಮಾಡಬೇಕು ಅಂತ ತೋರಿಸಿದ್ದೀನಿ. ಈ ಹಂತದಲ್ಲಿ ಬಂದಿದೆ ನಮಗೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ಇದರಲ್ಲಿ ಮತ್ತೊಂದು ಇದನ್ನು ಮಾಡಿಸ್ಕೊಳ್ಳೋಣ. ನೋಡಿ ಎಲ್ಲ ರೆಡಿಯಾಗಿದೆ. ಈ ಥರ ಬಂದಿದೆ ನಮ್ಮ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ. ಸ್ವಲ್ಪ ಹಿಂಡಿ ತೊಗೊಂಡಿದ್ದೀವಿ, ಒಂದು 2 ಪೀಸ್ ಈರುಳ್ಳಿ ತೊಗೊಂಡಿದ್ದೀವಿ. ಇದಕ್ಕೆ ಎಣ್ಗಾಯಿ ಪಲ್ಯ, ಶೇಂಗಾ ಹಿಂಡಿ ಮತ್ತು ಜೋಳದ ರೊಟ್ಟಿ ತೊಗೊಂಡಿದ್ದೀವಿ. ಈ ಥರ ಬಂದಿದೆ ನೋಡಿ ಪಲ್ಯ, ಬದನೆಕಾಯಿ ಪಲ್ಯ. ನಮ್ಮ ರೊಟ್ಟಿನೂ ಯಾವ ಥರ ಸ್ಮೂತಾಗಿ ಬಂದಿದೆ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ.
ರೊಟ್ಟಿ ನಿಮಗೆ ಮಧ್ಯಾಹ್ನ ತಿನ್ಬೋದು, ಬೆಳಗ್ಗೆನಾದ್ರು ತಿನ್ಬೋದು. ರೆಡಿ ಮಾಡಿ, ಯಾಕೆ ಸ್ಮೂತಾಗಿ ಬಂದಿಲ್ಲ, ಮೆತ್ತಗೆ. ಬದನೆಕಾಯಿ ಪಲ್ಯನ ಎಷ್ಟು ಹದವಾಗಿ ಬಂದಿದೆ ನೋಡಿ. ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ಆಗಿದೆ. ಅದೇ ಹಿಂಡಿ ಮಾಡೋದಂದರೆ ಶೇಂಗಾ ಪುಡಿ, ಕಡಲೆ ಶೇಂಗಾ ಪುಡಿ ಮಾಡೋದು ನಿಮ್ಗೆ ಹೇಳ್ತೀವಿ ಒಂದು ದಿವಸ. ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಮಾಡಬೇಕು. ಇದು ಈ ಪುಡಿ ರೆಡ್ ಕಲರ್ ಎಲ್ಲ, ಆ ಪುಡಿನೂ ಹೇಳ್ತೀವಿ ಒಂದು ದಿವಸ. ಎಲ್ರಿಗೂ ನಮಸ್ಕಾರ, ತುಂಬ ಹೃದಯದ ಧನ್ಯವಾದಗಳು ಇಷ್ಟೊಂದು ವಿಡಿಯೋ ನೋಡಿದ್ದಕ್ಕೆ.